ದರ್ಶನ್ಗೆ ಮತ್ತೆ ಜೈಲುವಾಸ ಶುರುವಾಗಿದೆ. ಮತ್ತೆ ಜೈಲಿಗೆ ಹೋಗಲ್ಲ ಅಂದ್ಕೊಂಡಿದ್ರೆ ಮತ್ತೆ ಜೈಲಿಗೆ ಹಾಕಿದ್ದಾರೆ. ಈ ದರ್ಶನ್ಗಂತೂ ವೈರಿಗಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ದರ್ಶನ್ ಒಳಗಡೆ ಹಾಕೋಕ್ಕೇನು ನೋಡೋರೇ ಜಾಸ್ತಿ. ಅವರು ಪ್ರಥಮ್ದೊಂದು ಕೇಸ್ ಆಯಿತು. ಅವನು ಯಾರೋ ಅದೇನೋ ಚಾಕು ತೋರಿಸಿದ್ರು, ಚೂರಿ ತೋರಿಸಿದ್ರು ಅಂತ. ಈ ಒಬ್ಬೊಬ್ಬರು ಅಭಿಮಾನಿಗಳು ಏನೋ ಗೊತ್ತಿಲ್ಲ, ಅವ್ರು ತೋರಿಸಿದಾರೋ ಬಿಟ್ಟಿದ್ದಾರೋ. ಪ್ರಥಮ್ ಒಂದಿಷ್ಟು ಸುದ್ದಿ ಮಾಡ್ದ. ಆಮೇಲೆ ರಮ್ಯಾ ಅವಳು ಒಂದೇನೋ ಮೆಸೇಜ್ ಕಳಿಸಿದ್ರು ಅಂತ, ಯಾರೋ ಮೆಸೇಜ್ ಕಳ್ಸಿದ್ರೆ ಎಲ್ಲ ದರ್ಶನ್ ಅಭಿಮಾನಿಗಳೇ ಅಂತ. ದರ್ಶನ್ ಅಭಿಮಾನಿಗಳು ಒಬ್ಬೊಬ್ಬರು ಸುಮ್ಮನಿರಲ್ಲ, ಬ್ಯಾಡ್ದಿದ್ದ ಕೆಲಸ ಮಾಡ್ತಾ ಇರ್ತಾರೆ. ಯಾ ಈ ಬ್ಯಾಡ್ದಿದ್ದ ಕೆಲಸ ಮಾಡೋ ಹಾಳು ಅಭಿಮಾನಿಗಳಿಂದಲೇ ಈ ಥರ ಆಗಿರೋದು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಯಾಕೆ ಬೇಕು ಈ ದರ್ಶನ್ಗೆ ಈ ಥರದ್ದೆಲ್ಲ ಜನರದ್ದು ಸಹವಾಸ? ಆ್ಯಕ್ಚುಲಿ ಪವಿತ್ರ ಗೌಡನ ಸಹವಾಸ ಮಾಡದೇ ಇದ್ದಿದ್ದರೆ ದರ್ಶನ್ನ ಸ್ಥಿತಿ ಈ ಥರ ಆಗ್ತಾನೇ ಇರಲಿಲ್ಲ. ವಿಜಯಲಕ್ಷ್ಮಿ ಮಾತು ಕೇಳ್ಕೊಂಡು ಇದ್ದಿದ್ದಿದ್ರೆ ದರ್ಶನ್ ಈ ಸ್ಥಿತಿಗೆ ಹೋಗ್ತಾನೇ ಇರಲಿಲ್ಲ. ದರ್ಶನ್ಗೆ ಸಹವಾಸ ದೋಷಗಳಿಂದನೇ ಹಾಳಾಗಿರೋದು. ಮತ್ತು ಸ್ವಲ್ಪ ದುಡ್ಡು ಬಂದ ಕೂಡಲೇ ಅಹಂಕಾರನೂ ಜಾಸ್ತಿಯಾಗಿ ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋದು, ಅದೆಲ್ಲ ಮಾಡಬಾರ್ದಾಗಿತ್ತು. ಆ್ಯಕ್ಚುಲಿ ವಿಜಯಲಕ್ಷ್ಮಿ ವೆಲ್ ಎಜುಕೇಟೆಡ್, ಅವರು ಸ್ವಲ್ಪ ಶಿಸ್ತು ಎಲ್ಲ ಜಾಸ್ತಿ. ಅವಳ ಮಾತು ಕೇಳ್ಕೊಂಡು ಇದ್ದಿದ್ದಿದ್ರೆ ದರ್ಶನ್ ತುಂಬ ಅವನ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾಯಿದ್ದ. ದೇವರು ಏನೋ ಅವರಿಗೆ ಒಳ್ಳೆಯ ಇದು ಕೊಟ್ಟಿದ್ದ. ಕರ್ನಾಟಕದಲ್ಲಿ ಸಲ್ಮಾನ್ ಖಾನ್ ಥರನೇ, ಕರ್ನಾಟಕದ ಸಲ್ಮಾನ್ ಖಾನ್ ಥರ ಅವರು. ಅಷ್ಟೊಂದು ಅಭಿಮಾನಿಗಳಿದ್ದಾರೆ. ಸಲ್ ಆ ಥರದ ದರ್ಶನ್ ಇವಾಗ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು. ಯಾಕಂದರೆ ಅದು ಆ ವಿಜಯಲಕ್ಷ್ಮಿಗೆ ಮೋಸ ಮಾಡಿದ್ದು ಒಂದು ರೀಸನ್ನು. ಯಾಕಂದರೆ ವಿಜಯಲಕ್ಷ್ಮಿ ಒಳ್ಳೆಯ ಹುಡುಗಿ. ಅವರು ಪಾಪ ಇಷ್ಟೆಲ್ಲ ಆದ್ರೂ ಆಮೇಲೆ ಹೋಗಿ ಗಂಡನ ಬಿಡಿಸ್ಕೊಂಡು ಬಂದಳು. ಆದ್ರೂ ಮತ್ತೆ ತಳ್ಳಿದ್ರು ಮತ್ತೆ ಒಳಗಡೆಗೆ. ಆದರೆ ದರ್ಶನ್ ಕೊಲೆ ಮಾಡಿರಲಿಕ್ಕಿಲ್ಲ. ದರ್ಶನ್ಗೆ ಸ್ವಲ್ಪ ದುಡ್ಡು ಬಂದ ಕೂಡಲೇ ಸ್ವಲ್ಪ ಸೊಕ್ಕು ಅಹಂಕಾರ ಎಲ್ಲ ಬಂದಿತ್ತು. ಆದರೆ ದಾನ ಧರ್ಮಗಳನ್ನು ತುಂಬ ಮಾಡಿದ್ದಾನೆ ಪಾಪ. ಆದರೆ ಸೊಕ್ಕು ಅಹಂಕಾರದಿಂದ ಏನೇನೋ ಬಾಯಿಗೆ ಬಂದಿದ್ದು ಮಾತಾಡ್ತಿದ್ದ. ಯಾಕಂದರೆ ಎಜುಕೇಷನ್ನು ಇದು ಒಂದು ರೀಸನ್ ಆಗುತ್ತೆ. ಯಾಕಂದರೆ ದರ್ಶನ್ಗೆ ಜಾಸ್ತಿ ಎಜುಕೇಷನ್ ಇಲ್ಲ, ಬರೀ ಟೆಂತ್ ಓದಿರೋದು. ವಿಜಯಲಕ್ಷ್ಮಿ ಹೈಲಿ ಕ್ವಾಲಿಫೈಡ್, ಅವಳು ಎಂಜಿನಿಯರು ಓದಿರೋದು. ಅವಳ ಮಾತು ಕೇಳ್ಕೊಂಡು ಇದ್ದಿದ್ದಿದ್ರೆ ಇಷ್ಟು ವರ್ಷ ಇಷ್ಟೊತ್ತಿಗೆ ದರ್ಶನ್ ಎಷ್ಟೋ ಚೆನ್ನಾಗಿರ್ಬೋದಾಗಿತ್ತು. ಆದರೆ ಇವಾಗ ಜೈಲಿಗೆ ಹೋಗೋ ಪರಿಸ್ಥಿತಿ ತಂದುಕೊಂಡಿದ್ದೇ ವಿಜಯಲಕ್ಷ್ಮಿ ಮಾತು ಕೇಳದೆ ಅನಿಸುತ್ತೆ. ಹಾಳಾದ ಪವಿತ್ರ ಗೌಡನ ಸಹವಾಸ ಬೇರೆ ಯಾಕೆ ಬೇಕಾಗಿತ್ತು ಇವರಿಗೆ? ಅದು ಆ ಯಾರು ಗಂಡ ಬಿಟ್ಟು ಬಂದ ಪವಿತ್ರ ಗೌಡನ ಸಹವಾಸ. ಇವನು ತನ್ನಷ್ಟಕ್ಕೆ ತಾನು ಇರೋದು ಬಿಟ್ಟು ಆ ಪವಿತ್ರ ಗೌಡ ಸಹವಾಸ ಮಾಡೋಕ್ಕೋದ. ಆ ಪವಿತ್ರ ಗೌಡಗೆ ಈ ಹಾಳಾದ ರೇಣುಕಾಸ್ವಾಮಿ ಅವನೊಬ್ಬ.
ಎಲ್ಲ ಹೆಂಗಸರಿಗೂ ಮೆಸೇಜ್ ಕಳಿಸಿದ್ನಂತೆ. ಈ ರೇ ಅವನು ಆ್ಯಕ್ಚುಲಿ ದರ್ಶನ್ ಅಭಿಮಾನಿನೇ, ಅವನಿಗೂ ಕೋಪ. ಈ ಪವಿತ್ರ ಗೌಡನು ಏನು ಕಮ್ಮಿ ಇಲ್ಲ. ಇವಳಿಗೆ ಯಾವನ್ ಯಾರೋ ಬೇರೆಯವ್ರ ಗಂಡನ್ನ ಇಟ್ಕೊಂಡಿರೋದಲ್ಲದೆ ಮತ್ತು ವಿಜಯಲಕ್ಷ್ಮಿಗೆ ಟಾಂಗ್ ಕೊಡೋದು ಅದು ಇದು ಮಾಡ್ತಾಯಿದ್ಲು ಇನ್ಸ್ಟಾಗ್ರಾಮಲ್ಲಿ. ಈ ಇನ್ಸ್ಟಾಗ್ರಾಮ್ಗಳೆಲ್ಲ ಬಂದು ಇವ್ರುಗಳು ಟಾಂಗ್ ಕೊಡೋದು ಜಾಸ್ತಿಯಾಗಿ ಅದರಿಂದ ಪ್ರಾಬ್ಲಮ್ ಆಗಿರೋದು. ಅದರಿಂದ ಇವಳು ಟಾಂಗ್ ಕೊಡೋಕ್ಕೋಗಿ ವಿಜಯಲಕ್ಷ್ಮಿ ಇವಳ ಈ ಹುಚ್ಚಿ ಟಾಂಗಿಗೆ ಇವಳು ರೆಸ್ಪಾನ್ಸೇ ಮಾಡಬಾರ್ದಾಗಿತ್ತು. ಯಾಕಂತಂದರೆ ಆ ಪವಿತ್ರ ಗೌಡಗೆ ಏನು ಇದೇ ಇಲ್ಲ, ಏನು ರೆಸ್ಪೆಕ್ಟೇ ಇಲ್ಲ. ಅದು ಪಾಪ ಸಂಜಯ್ ಅಂತ ಅವನ್ನ ಮದುವೆ ಮಾಡಿಕೊಂಡು ಅವನನ್ನು ಅದು ಲವ್ ಮ್ಯಾರೇಜ್ ಮಾಡ್ಕೊಂಡು ಮದುವೆ ಮಾಡಿ ಅವನನ್ನು ಬಿಟ್ಟು ಬಂದಿದ್ದಾಳೆ. ಬಿಟ್ಟು ಬಂದು ಈ ಬ ಸಿನಿಮಾಗೆ ಬಂದು ಏನೋ ಉದ್ಧಾರ ಆಗ್ತೀನಿ ಅಂತ ಏನೋ ಉದ್ಧಾರ ಹಾಕಿದ್ದೇನಿಲ್ಲ. ಮತ್ತು ಪಾಪ ದರ್ಶನ್ ಅವನಿಗೇನೋ ಸಿಗ್ತಿರ್ಬೇಕು. ಈ ದರ್ಶನ್ಗೂ ಮಾಡೋಕ್ಕೆ ಕೆಲಸ ಇರಲಿಲ್ಲ. ಯಾಕೆ ಬೇಕಾಗಿತ್ತು ಆ ಹಾಳಾದವಳ ಸಹವಾಸ? ಏನು ಈ ಸುಮ್ಮನೆ ಅವಳ ಸಹವಾಸ ಮಾಡಿ ಅವಳಿಗೆ ಯಾರೋ ಏನೋ ಅಂದರು ಅಂತ ಜೈಲಿಗೆ ಹೋಗಿದ್ದಾನೆ. ಅವಳಿಗೆ ಮೆಸೇಜು ಈ ರೇಣುಕಾಸ್ವಾಮಿ ಮಾಡ್ದ ಹೌದು, ಇವಳು ನಿಗ್ಲೆಕ್ಟ್ ಮಾಡ್ಬೋದಾಗಿತ್ತು. ಇವಳೇನು ಪತಿವ್ರತನಾ? ಯಾವ್ದು ಯಾರದೋ ಗಂಡನ್ನ ಇಟ್ಕೊಂಡಿದ್ದಾಳೆ ಅಂತ ಆ ರೇಣುಕಾಸ್ವಾಮಿನೂ ದರ್ಶನ್ ಅಭಿಮಾನಿ ಆಗಿರೋದ್ರಿಂದ ಅವನಿಗೆ ವಿಜಯಲಕ್ಷ್ಮಿಗೆ ಟಾಂಗ್ ಕೊಡೋದೆಲ್ಲ ನೋಡಿ ಸ್ವಲ್ಪ ಸಿಟ್ಟು ಬಂದು ಏನೇನೋ ಬರೆದಿದ್ದಾನೆ. ಅವನೂ ಆ ರೇಣುಕಾಸ್ವಾಮಿನೂ ಜಾಸ್ತಿನೇ ಹುಚ್ಚುಚ್ಚಾಗಿ ಮಾಡಿ ಅವನೂ ಪ್ರಾಣ ಕಳ್ಕೊಂಡ. ಈ ದರ್ಶನ್ಗೆ ಬೇಡಾಗಿತ್ತು. ಆ ಎಲ್ಲ ಕುಡ್ಕರು ಗಿಡ್ಕರ ಹತ್ರ ಹೋಗಿ ಆ ರೇಣುಕಾಸ್ವಾಮಿನ ಕೊಟ್ಟಿದ್ದರಿಂದ ಹಾಳಾದ ಕುಡುಕರುಗಳು ಅವ್ನಿಗೆ ಸಾಯಿಸ್ಬಿಟ್ಟಿದ್ದಾರೆ. ಪಾಪ ಅದು ದರ್ಶನ್ ಮೇಲೆ ಬಂದಿದೆ. ದರ್ಶನ ಹೋಗಿ ಏನೋ ಒಂದೆರಡು ಏಟು ಹಾಕಿರ್ತಾನೆ, ಆದರೆ ಸಾಯಿಸಿರಲ್ಲ, ಅದಂತೂ ಗ್ಯಾರಂಟಿ. ಇವರು ಕುಡುಕರು ಸರಿಯಾಗಿ ಬಾರಿಸಿರ್ತಾರೆ. ಈ ದರ್ಶನನೂ ಅಷ್ಟೇ, ಕುಡಿಯೋದು ಹಿಡಿಯೋದು ಎಲ್ಲ ಬಿಡೋದು ಒಳ್ಳೆಯದು. ಕುಡ್ದಿದ್ರಿಂದಲೇ ಅವನು ಕುಡ್ದ ಇದರಲ್ಲಿ ಮತ್ತಲ್ಲಿ ರೇಣುಕಾಸ್ವಾಮಿಗೆ ಎರಡು ಬಾರಿಸಿರ್ತಾನೆ. ಆದರೆ ರೇಣುಕಾಸ್ವಾಮಿನ ದರ್ಶನ್ ಸಾಯಿಸಿರಲ್ಲ, ಅದಂತೂ ಗ್ಯಾರಂಟಿ. ದರ್ಶನ್ ರೇಣುಕಾಸ್ವಾಮಿನ ಕೊಲೆ ಮಾಡಿರಲ್ಲ, ಅವನ ಸಂಗಡ ಇದ್ದಂಥ ಕುಡುಕ ನನ್ನ ಮಕ್ಕಳು ಕೊಡೆ ಕೊಲೆ ಮಾಡಿರ್ತಾರೆ. ಇವರು ದರ್ಶನ್ ಏನು ಮಾಡೋದು, ಈಗ ತಾನಂದರೆ ಸೆಲೆಬ್ರಿಟಿ, ಮುಚ್ಚಾಕ್ಬೋದು ಅಂತ ತಾನೇ ಅಂತ ಏನೋ ಹೇಳ್ಕೊಂಡಿರ್ತಾರೆ. ಅದು ರಕ್ತ ಗಿಕ್ತ ಎಲ್ಲ ಸಿಕ್ಕಿರೋದಂದರೆ ಅವರು ಸತ್ತೋದಾಗ ಬಂದು ನೋಡಿದಾಗ ರಕ್ತ ಎಲ್ಲ ಬಿದ್ದಿರುತ್ತಲ್ವ, ಅದೆಲ್ಲ ಅಂಟ್ಕೊಂಡಿರುತ್ತೆ ಅಷ್ಟೇ. ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದಂಥ ಮತ್ತು ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಇರುವಂಥ ದರ್ಶನ್ ಕೊಲೆ ಮಾಡಿರಲಿಕ್ಕಿಲ್ಲ. ಇವನ್ ಅವನ ಬ್ಯಾಕ್ಗ್ರೌಂಡೂ, ಅವರ ಅಪ್ಪ ಅಮ್ಮನೂ ಒಳ್ಳೆ ಜನಗಳು. ಅವ್ರ ತಮ್ಮ ನೋಡಿದ್ರೆ ಎಷ್ಟೊಂದು ಸಾಧು ಪ್ರಾಣಿ ಥರ ಇದ್ದಾನೆ. ತಮ್ಮನ ಅಣ್ಣನ ಅವನ ತಮ್ಮ ಅವರು ಆ ಥರ ಇರುವಾಗ ಇವರು ಕೊಲೆ ಮಾಡಿರಲಿಕ್ಕಿಲ್ಲ ಪಾಪ. ದರ್ಶನ್ ಆದಷ್ಟು ಬೇಗ ಹೊರಗಡೆ ಬರಲಿ. ಡೆವಿಲ್ ಪಿಕ್ಚರು ತುಂಬ ಸೂಪರ್ ಸೂಪರ್ ಡೂಪರ್ ಹಿಟ್ಟಾಗಲಿ. ಆದರೆ ಸಲ್ಮಾನ್ ಖಾನೇ ಸಾಯಿಸಿದ್ರೂ ಅವನು ಇಲ್ಲಿ ಹೊರಗಡೆ ಓಡಾಡ್ತಾ ಇದ್ದಾರೆ. ದರ್ಶನ್ಗೆ ಯಾಕೆ ಜೈಲು?